ಅವ್ವ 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 ಎತ್ತಕೊಂಡ್ಬಿಟ್ರೆ ಕಣ್ಣಲ್ಲಪ್ಪ ಪಪ್ಪ ಅವ್ವ ಅವ್ವ ಸುದ್ದಿ ಇಲ್ವಲ್ಲ, ಎಲ್ಲೋಯ್ತ ಕಣ್ಣಲ್ಲ? ನಂದಿನಿ ನಂದಿನಿ, ಅವ್ವ ಅವ್ವ.
ಮಗ ಮಗ ಎಲ್ಲ ಅಣ್ಣ ಬಂದಿದ್ದಾನೆ ಕಣೆ, ಅಣ್ಣನ ಕೂಗ್ದಂಗಾಯ್ತದೆ. ಮನೆಕೋ ಎಂತ ಅಣ್ಣ ಬಂದನು? ಅಣ್ಣ ನೋಡಿದ್ರೆ ಪೊಲೀಸರು ಕರ್ಕೊಂಡೋಗಿಲ್ವಾ ಮನೆಕೋ? ಸಂಜೆ ಕಣ್ ಮಗ, ಹೇಳವ ಸುಮ್ಮನಿರವ.
ಅವ್ವ.
ನವೀನ.
ಕಲ್ ಬವ್ವ ಎದ್ದು ಎಲ್ಲಿದ್ಯವ?
ಅಯ್ಯೋ ಮಗ, ಅಣ್ಣನೇ ಕಣೆ ಮಗ, ಅಣ್ಣನೆಯ. ಅದೇನು ಎದ್ದು ನೋಡವ ಮಗ, ಎದ್ದಣ್ಣೆ ಎದ್ದು ಹೋಗವ. ಅಪ್ಪ ಬಂದೀಯಾ?
ಏ ಬರ್ದಾನೆ ಅದೇಕವ, ಏನು ಕಳ್ತನ ಮಾಡಿದಾನೆ ಇಲ್ಲ ಕೊಲೆ ಮಾಡಿದಾನವ? ನಾನೇನು ಮಾಡೋ ಪೊಲೀಸ್ನವ್ರು ಇಸ್ಕೊಂಡಾರವ ಬಂದೆ.
ಅಲ್ಲ ಕಲ, ಆ ಗುಡ್ಸಟ್ಟಿನ ಬಂದಿದ್ಲ ಕಿತ್ತದ್ ಲೌಡಿ.
ಅಣ್ಣನ ಕಟ್ಕೊಂಡು ಬಂದಿದ್ಲು, ಅಣ್ಣನ ಕಟ್ಕೊಂಡು ಏನು ಮಾಡೋಕ್ಕಲ್ದವ ಅವಳು? ಏನು ಮಾಡೋಕ್ಕಾಗಿಲ್ಲ, ನಾನು ಅಳ್ಳಾಡ್ಸ್ಕೊಳಕ್ಕಾಗಿಲ್ಲ.
ಏನಂದ್ರಪ್ಪ, ಏನಂದ್ರು ಪೊಲೀಸ್ನವರು? ಹಾಂ, ಹೊರಗಿಡ್ಬಿಟ್ರ ನಿಮಗೆ? ಏನಾರ ಪೊಯ್ ಇದ್ರ?
ಅವ್ವ ಏನು ಎದುರ್ಕೊಳಂಗಿಲ್ಲ. ಆ ಬಡ್ಡಿ ಮಕ್ಕಳು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದಕ್ಕೆ ಕರ್ಸಿ ಏನೋ ಎತ್ತಲ ಅಂತ ಕೇಳಕ್ಕೆ ಕರ್ಸಿದ್ರು ಕತೆ.
ಏನಂದ್ರಪ್ಪ, ಏನಂದ್ರು?
ನಾನು ಕರ್ಕೊಂಡು ಹೋಗು ಅಂತಂದ್ರು. ಅದಕ್ಕೆ ನಾನು ನಾನು ಬೇಡ ಅಂತಂದೆ, ಅವಳು ನಾ ಬರೋಕಿಲ್ಲ ಅಂತಂದು.
ಸದ್ಯ ಕಣಪ್ಪ, ಸದ್ಯ ಒಳ್ಳೆ ಕೆಲಸ ಮಾಡಿದ್ದಿ ಕಣಪ್ಪ ನೀನು. ಏನಾರ ಅಪ್ಪಿ ತಪ್ಪಿ ಹೂಂಗಿ ಹಂಗಿನ್ಬಿಟ್ಟು ಆ ಗುಡ್ಸಟ್ಟಿ ನಮ್ಮ ಮನೆಗೆ ಸೇರ್ಸ್ಕೊಂಡು ಕೊಡ್ಬಾರ್ದು ಕಷ್ಟ ಕೊಟ್ಬಿಟ್ಟಿವಿ ನಾವು ಈಗಲೇ. ಬೇಕಾಗಿಲ್ಲ ಬೇಕಾಗಿಲ್ಲ ಕಲ ಅವಳು.
ಓ ಅದೇನೋ ಸರಿ ಕಣವ, ಅದೇ ಅವಳು ತಾವು ಚಿನ್ನ ಇಸ್ಕೊಂಡಿದ್ದಲ್ಲ ನೆನ ಬಿಡ್ಸ್ಕೊಡ್ಬೇಕಂತೆ.
ನಾ ಯಾವ ಚಿನ್ವ ಯಾವ ಚಿನ್ನನೂ ಇಸ್ಕೊಂಡಿಲ್ಲ, ಒಡವೆನೂ ಇಸ್ಕೊಂಡಿಲ್ಲ ಅಂತ ಅನ್ಬೇಕಿತ್ತು ನೀನು.
ಪೊಲೀಸ್ ಮುಂದೆ ಹಂಗೆಲ್ಲ ಅನ್ನಕತ್ತದವ, ಚಿನ್ನ ಇಸ್ಕೊಂಡಿಲ್ಲ ಒಡವೆ ಇಸ್ಕೊಂಡಿಲ್ಲ ಅಂದ್ರೆ ಹೊಡಿತಾರಷ್ಟೇ.
ಏನು ಮಾಡ್ಬೇಕಲ್ಲ ನೀನು? ಕುಡಿಸ್ಕೊಂಡು ತಂದಾಕಿ ಸೋಕಿ ಮಾಡಿಸಿದೆ ಆ ದುಡ್ಡಲ್ಲೇ ತಾನೇ? ಹಾ, ನೀನೇ ಬೇಕಾದ್ರೆ ಕೊಟ್ಬಿಟ್ಟು ಹೋಗು ಅಂತ ಅನ್ಬೇಕಿತ್ತು. ಅಂತದ್ರಲ್ಲಿ ಯಾಕೆ ಒಪ್ಕೊ ಬಂದ ನೀನು? ಯಾಕಲ ಒಪ್ಕೊ ಬಂದ? ಸರಿಯಾದವನೇ ಬಿಡು ನೀನು. ನೀನು ನೆಟ್ಟಗೆ ನೇರ ಬುದ್ಧಿ ಕಲ್ತಿದ್ರೆ ಇವತ್ತು ಈ ಪರಿಸ್ಥಿತಿ ಬತ್ತಿತಾ ನಮಗೆ? ಬತ್ತಿತಿಲ್ಲ ಕಲ್ಲ, ಬತ್ತಿತಿಲ್ಲ. ಅವ್ನ ಮಾತ ಕೇಳ್ದಾನೆ ನೀನು ಅಲಂಕಾರ ನನ್ನ ಹಾಟ್ಕಳ ನೀನು ಕಳ್ಮುರ್ಬಾ. ಬ್ಯಾಡಕಲ ಬ್ಯಾಡಕಲ, ಬಡವ್ರ ಮಕ್ಕಳು ಮಡಗ್ದಂಗಿರ್ಬೇಕು ಅಂತ ಗಾದಿ ಹೇಳಿದ್ದು. ಆ ನೀನು ಏನೋ ದುಡ್ಡು ಕಾಸದೆ ಆ ಅನ್ಕೊಂಡು ನೀನು ಆ ಗುಡ್ಸಟ್ಟಿ ಕಟ್ಕೊಂಡು ಮನೆಯಿಂದ ಆಚ್ಕೋದ ನೀನು. ಇವತ್ತು ಪೊಡ್ಬಾರ್ದು ಪಾಡ ನೀನೆಲ್ಲ ಕಲ ಕೊಡ್ತಿರೋನು. ನಾವು ನಾವು ಕಲ ಅವಳಿಗಾರೆ ಬೇಕಾದಂಗೆ ಅಣ್ದಿರವ್ರೆ ಸಾಕತಾರೆ ಕಲ, ನಿನ್ನೆಲ್ಲ ಸಾಕರು ನಮ್ಮೆಲ್ಲ ಸಾಕರು. ಆ ಒಡವೆ ಕೊಡೋಕೆ ಒಪ್ಕೊಂಡಿದ್ದೀರಾ ನೀನು? ನಂಗೆ ಯಾವ ಒಡವೆನೂ ಕೊಟ್ಟಿಲ್ಲ, ವಸ್ತು ಕೊಟ್ಟಿಲ್ಲ ಅಂತ ಅನ್ಬೇಕಿತ್ತು ಕಲ ನೀನು, ಅನ್ಬೇಕಿತ್ತು ನೀನು. ನೀನು ಏನು ಅಂದನೆಯ ಒಪ್ಕೊ ಬಂದಿದೀಯಲ್ಲ. ಹಾಂ, ಬಿಟ್ಟಾರ ನೀನ? ಕೊಡು ಅಂತ ಕೇಳ್ತಾರೆ, ನೀ ಸುಳ್ಳು ಹೇಳಕತ್ತಿಲ್ಲ ನಿನಗೆ? ನೀ ಸತ್ಯಕ್ಕೆ ಹರಿಚಿದ್ರ ಮೊಮ್ಮಗನ ನೀನು? ಈ ಕಾಲದಲ್ಲಿ ಒಳ್ಳೊಳ್ಳೆಯವ್ರಿಗೆಲ್ಲ ಕಾಲದದು, ಬರೀ ಸುಳ್ಳು ಹೇಳೋರ್ಗೆ ಕಾಲ ಕಾಲ ಆಗೋದು ಈ ಕಾಲದಲ್ಲಿ. ನೀನು ಹೆಂಗ ಬಂದ ನೀನು ಮನೇಲಿ ನನ್ನ ಹಾಟ್ಕಳ್ನೆ ಅಲ್ಲ. ಆ ಬುಡ್ಸ್ಕೊಳಕ್ಕೆ ನೀ ಸಾಲ ಉತ್ಕೊಂಡಿದ್ರೆ ಅವಳು ಇಲ್ಲೇ ಇದ್ರೆ ಏನಾಯ್ತಿತ್ಲ? ಏನಾಯ್ತಿತ್ತು ಅಂತ ಕೇಳಿದ್ ನಿನ್ನ? ಹಾಂ, ಆಯಿಲ್ವಾ ಮಾತಾಡಕ್ ನಿನ್ಗೆ?
ಹೇಳ್ದು ಅರ್ಥ ಮಾಡ್ಕೊ ನೀನು. ಏ ಅಲ್ಲಿ ಸುಳ್ಳು ಹೇಳಕತ್ತದವ? ಹಾಂ ಸುಳ್ಳು ಹೇಳಕತ್ತದ ಏನು? ಅವಳು ಇಷ್ಟ ಇಲ್ಲ ಅಂದಿದ್ದಕ್ಕೆ ಸುಮ್ಮ ಬಿಟ್ಟು ಕಳ್ಸವ್ರೆ. ಅವಳೇನೋ ನಾನು ಒಯ್ತೀನಿ ಗೀತೀನಿ ಅಂದ್ರೆ ನನ್ನ ನಡ ಮುರ್ದಾಕಿರೋರು ಗೊತ್ತಾ? ಅವಳೇನೋ ನನ್ಗೆ ಇಷ್ಟ ಇಲ್ವಲ್ಲ ಅಂತ ಇವಳು ಇಷ್ಟ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗವ್ರೆ.
ಏನು ತೀರ್ಮಾನ ಆಯ್ತು?
ಅದೇ ನಿನ್ನ ನಿನ್ನ ಮೇಲೆ ಮತ್ತು ನಂದಿನಿ ಮೇಲೆ ಎಲ್ಲವ ವರದಕ್ಷಿಣೆ ಕಿರುಕುಳ ಅಂದ್ಬಿಟ್ಟು ಕೊಟ್ಬಿಡಕನವ. ನೀವೆಲ್ಲ ಹೋಗ್ಬಿಟ್ಟು ಎಂಕ್ವೈರಿ ಮಾಡ್ತಾರೆ ನಿಮ್ಮನ್ನೆಲ್ಲರೂ. ನೀವೆಲ್ಲ ಒಂದು ಸ್ವಲ್ಪ ಸ್ಟೇಷನ್ಗೆ ಹೋಗ್ಬಿಟ್ಟು ಬರಬೇಕು.
ಸೀಟ್ ಬರ್ಬೇಕಲ್ಲ, ಸೀಟ್ ಬಂದದ ನನಗೆ. ಹ್ಞೂ ಹೋಗೋದಂತ ಅದು ನನ್ನ ಮಗಳನ್ನ ಕರ್ಕೊಂಡು ಹೋಯ್ತೀನಿ. ಯಾವೆಲ್ಲ ಹೇಳ್ಕೊಟ್ರೆ ನಿನಗೆ ಬುದ್ಧಿ ಇಲ್ವಾ ನಿನ್ಗೆ ಒಂಚೂರೇ? ಅದು ಹೆಂಗೆ ಹೊನ್ಕ ಬಂದ ನೀನು? ಆ
ಓ ಎದ್ರುಕೊಳ್ಳೋದು ಏನೂ ಇಲ್ಲ ಕತೆ. ಏ ನಾವೇನು ಮಾಡಿಲ್ಲ ಮಟ್ಟಿಲ್ಲ ಅಂದ್ರೆ ಏನು ಮಾಡಲ್ಲ ಕಣ. ಅವ್ರ ಅವ್ವ ಅಪ್ಪನೂ ಬರೇಳವ್ರೆ, ನೀನು ಒಂದು ಸಹ ಸೋಮವಾರ ಹೋಗದ.
ನಾನಂತೂ ಬರೀಕ್ಲಾಕಲ್ಲ, ನಂಗೇನು ಹಣೆ ಬರ ಬಂದಿಲ್ಲ, ನಾನು ಬರೀಕ್ಲಾಕನಪ್ಪ. ನೀನು ಹೋಗು, ನೀನು ಹೋಗಿ ಸುತ್ಕಬಾ. ನನಗೆ ನಾಚಿಕೆ ಕಣಪ್ಪ, ನಾಚಿಕೆ. ನನಗೆ ಯಾವ ಹಣೆ ಬರವ ನನಗೆ. ಹಾಂ, ಇರೋ ನಮ್ಮ ಮಗ ಎತ್ಕೊಂಡು ನೆಟ್ಟು ಯಾರು ನಿಲ್ವಲ್ಲ ಅಂತ ಚಿಂತೆ ಮಾಡಿ ಸಾಯ್ತಾ ಕೂತೀನಿ ನಾನು. ಹಾಂ, ನನ್ನ ಕಷ್ಟ ನನಗೆ ಗೊತ್ತು. ಏನು ತಿಳ್ಕೊಂಡಿದ್ದಿಲ್ಲ ನೀನು? ಏನು ತಿಳ್ಕೊಂಡಿದ್ದೀಯೇ? ತಂಗಿ ಕರ್ಕೊಬಂದ್ಬಿಟ್ಟು ಹಿಂಗೆ ಮಾಡಿದ್ರೆ ಹೆಂಗೆ, ಏನ ಜನ ಏನಂದರು ಅನ್ನೋದು ನಿನಗೆ ಭಯ ಭೀತಿ ಇಲ್ವಲ್ಲ ನಿನಗೆ? ಭಯ ಭೀತಿ.
ಅದಕ್ಕೆ ಯಾಕೆ ಗಾಬರಿ ಅದೆಯೇ? ಬುಟ್ಟ ಹಾಕು ನೀನು, ಅದಕ್ಕೆಲ್ಲ ಗಾಬರಿ ಬಿಡ. ನಾನು ಏನೋ ಒಂದು ಮಾಡ್ತೀನಿ ಕತೆ. ನನ್ನ ಫ್ರೆಂಡ್ ಒಬ್ಬ ಅವನೇ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಾನೆ, ಇವತ್ತು ಅವ್ನು ರಜಾ ಹಾಕ್ಬಿಟ್ಟಿದ್ದ. ಏನು ಮಾಡಿದ್ರು ನಮ್ಗೆ ಏನೋ ಒಂದು ದಾರಿ ಮಾಡ್ತಾನೆ ಕತೆ, ನೀನು ಎದ್ರುಕೊಳಕ್ಕೆ ಹೋಗ್ಬೇಡ. ಈಗ ಒಟ್ಟು ಉಂಡ್ರ ನೀವೆಲ್ಲವ? ಹಾಂ,
ಊಟ ಮಾಡವಪ್ಪ, ಏನು ನೆಮ್ಮದಿದ್ದದ? ಊಟ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಮನೆ ಕಳಕ್ಕೆ ನೆಮ್ಮದಿದ್ದದ ಹೇಳು. ನೆಮ್ಮದಿದ್ರೆ ಏನಾರ ಆಯ್ತದೆ? ನಾವೇ ನೆಮ್ಮದಿನ ತಗೊಂಡು ಬಂದಿದ್ದಾವ ಜೀವನದಲ್ಲಿ? ತಂದಿಲ್ಲಕಲ್ಲ, ತಂದಿಲ್ಲ. ಬರೀ ಇದೇ ಅನ್ಭವಿಸೋದು ಕತೆ, ಯಾರಿಂದ ಸುಖವಿಲ್ಲ. ನನ್ನ ಮಗಳು ಕಟ್ಕೊಂಡು ನಾನು ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಕೂತೀನಿ ಕಲ್ಲ, ನಾನು ಯೋಚನೆ ಮಾಡ್ತಾ ಕೂತೀನಿ.
ಯಾತಕ್ಕವ ಯೋಚನೆ ಮಾಡಿಯೇ?
ಎಲ್ಲ ಮಾಡೋರು ಬಾಡಿಗೆ ಕಟ್ಟಿಲ್ಲ ಅಂತ ಅಮ್ಮ ಮನೆ ಖಾಲಿ ಮಾಡಿ ಅಂತ ಕೂತಾಳೆ ಗೊತ್ತಾ? ಮೊನ್ನೆ ನೀನು ಯಾವಾಗ ಸ್ಟೇಷನ್ಗೆಲ್ಲ ಹೋದ್ಮೇಲೆ ಬಂದು ಮನೇಲಿ ಇರೋದು ಬೇಕಾಗಿಲ್ಲ, ಮನೆ ಖಾಲಿ ಮಾಡಿ ಅಂತಲೇ ಕೈ ಮುಗಿತೀನಿ, ಕಾಲು ಕಟ್ಕೊತೀನಿ, ನಾನು ದುಡ್ಡು ಹೆಂಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಏನೋ ಹೇಳ್ ಕಳ್ಸೀನಿ ಕಣಪ್ಪ, ಹೇಳ್ ಕಳ್ಸೀನಿ. ನೀನು ಏನು ಮಾಡಿಯೋ ಏನು ಬಿಟ್ಟಿಯೋ ನನಗೆ ಗೊತ್ತಿಲ್ಲ. ಮೊದಲು ಬಾಡಿಗೆ ತಗೊಂಡೋಗಿ ಕೊಡು, ಮುಂದೆ ಹೆಚ್ಚಿನ ಆಮೇಲೆ ಮಾಡೋಕ್ಕಾಯ್ತದೆ.
ಸರಿ ನಾ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ ಎಲ್ಲವ ನಂದಿನಿ.
ಮನೆಗಳೇ ಕಣಪ್ಪ, ತಲ್ಲೋ ಬಂದು ಕತೆ ನೋಡಿದ್ಲಲ್ಲ, ನನ್ನ ಮಗಳಿಗೆ ಇವೆಲ್ಲ ಆಗಲ್ಲ. ತಲ್ಲೋ ಬಂದು ಮನೆಗಳೇ ಈ ಥರ ಮಾರ್ಗೆಟ್ಟೋದು ಎತ್ತಿ ಕಟ್ಕೊಂಡು ಮಾರ್ಗೆಟ್ ಹೋಗಿದ್ದಂತ ಈಗ ಗೊತ್ತಾಗಿದ್ದಿದ್ರೆ ನನಗೆ ನನ್ನ ಮಗಳನ್ನ ಇಸ್ಕೊಂಡು ನಾನು ಅಲ್ಲೇ ಇರೋನು ಕಲ್ಲ, ಅಲ್ಲೇ ಇರೋನು, ದೊಡ್ಡದಾಗಿ ನನ್ನ ಮಗಳು ಮದುವೆ ಮಾಡ್ತೀನಿ ಅನ್ಕೊಂಡು ಕರ್ಕ ಬಂದವನು. ನೀನು ಈ ಕೆಲಸ ಮಾಡ್ಕೊಂಡು ಕೂತಿದ್ಯಲ್ಲ ನೀನು.
ಸರಿ ಈಗ ಏನಾಯ್ತವ ಈಗ? ಏ ನೀನು ಏನು ತಲೆ ಕೆಡ್ಸ್ಕೊಬೇಡ, ಕುತ್ಕೋ. ನನ್ನ ಫ್ರೆಂಡ್ ಒಬ್ಬ ಕೆಲಸದಲ್ಲ ಅವನೇ, ಅವನು ಹಿಂಗೆ ನನ್ನ ತಂಗಿ ಅವಳೆ ಅಂತ ಅಂದಿದ್ದಕ್ಕೆ ಒಂದ್ಸಲ ನೋಡ್ತೀನಿ ಅಂತ ಅಂದವ್ರೆ. ಅವ್ರ ಅವ್ವಪ್ಪ ಇಲ್ಲವ ಬರ್ತಾರೆ ಕತೆ. ಅದನ್ನ ಹೇಳಕ್ಕೆ ಅನ್ಕೊಂಡೆ ಬಂದಿದ್ದೆ, ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದ್ಬಿಟ್ರಲ್ಲ, ನೀನು ಮಾತಾಡೋಕ್ಕಾಗಲಿಲ್ಲ. ನೀನು ಯಾಕೆ ಅಡಿಯವ, ಸುಮ್ ಕುತ್ಕೋ. ಮದುವೆ ಗಿದ್ವೆಗೆಲ್ಲ ರೆಡಿ ಮಾಡಿ ಕತೆ. ಹೊರಗಿದ್ದ ಏನು ಬೇಡ, ಹೆಣ್ಣು ಚೆನ್ನಾಗಿದ್ರು ಸಾಕು, ನಾವೇ ಮದುವೆ ಮಾಡ್ಕೋತೀವಿ ಅಂತ ಅಂದವ್ರೆ.
ಏನು ಹೇಳ್ತಾ ಇದೀಯಪ್ಪ? ನಿಜವಾಗ್ಲೂ ಹೇಳ್ತಾ ಇದೀಯಾ?
ಅವ ನಿಜ ಸುಳ್ಳು ಹೇಳೋಣ ನಾನು? ಹಾಂ, ಇವನ್ನೆಲ್ಲ ಕ್ಲಿಯರ್ ಮಾಡಿಬಿಡದ. ನಮ್ಮ ಫ್ರೆಂಡ್ ಮನೆ ಒಳ್ಳೆ ಒಳ್ಳೆ ಹುಡುಗ ಅವ, ಕೆಲಸದಲ್ಲ ಅವನೇ, ಅದು ಯಾವುದೋ ಕೆಲಸದಲ್ಲಿದ್ದಾನಂತೆ ಕತೆ. ಏ, ಒಳ್ಳೆ ಚೆನ್ನಾಗವನೆ ಕತೆ.
ನಿಜವಾಗ್ಲೂ ಹೇಳ್ತಾ ಇದೀಯಪ್ಪ?
ಕಲವ ನಿಜವಾಗ್ಲೂ ಹೇಳ್ತಾವ್ನಿ, ಅದಕ್ಕೆ ಯಾಕಂಗೆ ತಲೆ ಕೆಡ್ಸ್ಕೊಂಡು ನೀನು?
ಸದ್ಯ ಕಣಪ್ಪ, ಸದ್ಯ ನನ್ನ ಮಗನಿಗೆ ತಂಗಿ ಮೇಲೆ ಜ್ಞಾನ ಇಲ್ಲ ಅನ್ಕೊಬಿಟ್ಟಿದೆ ನಿಜವಾಗ್ಲೂ. ಅಯ್ಯೋ ಕಂದ, ಇಂಥ ಒಳ್ಳೆಯವನಿಗೆ ಬಾಳಟ ಬತ್ತಲ್ಲಪ್ಪ, ಇಂಥ ಒಳ್ಳೆಯವನಿಗೆ ಬಾಳಟ ಬತ್ತಲ್ಲ. ಹಾಂ, ದೇವರು ಏನೋ ಒಂದು ಒಳ್ಳೇದು ಮಾಡ್ತಾನೆ ಅಲ್ವಾ? ನಮ್ಗೆ ಯಾವತ್ತೂ ನಮ್ದ್ರ ಕೈ ಬಿಡಲ್ಲ ಕಣಪ್ಪ, ಕೈ ಬಿಡಲ್ಲ ನೋಡು. ಬೇಡ ಬೇಡ ಅಂದ್ರು ಕೇಳಿದ್ರೆ ಮಾಡ್ಕೊಂಡು ಇವತ್ತು ನೋಡು ಯಾವ ಥರ ಆಯಿತು ಜೀವನ ನೋಡು.
ಬಿಡವ, ಏನು ಐಕಿಲ್ಲ ಕತೆ, ಅದು ಯಾಕೆ ಏನದು ತಲೆ ಕೆಡ್ಸ್ಕೊಂಡು? ಬಾಡಿಗೆ ಕೊಟ್ಟು ಬರ್ತೀನಿ ತಾಳವ, ಬಾಡಿಗೆ ಕೊಟ್ಟು ಬರ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಗಂಡು ಅವ ನಾಳೆ ನಾಡ್ದು ಬಂದನಂತೆ ಕಣವ, ಫೋನ್ ಮಾಡು ಅಂತ ಹೇಳಿದ. ನಾನು ಆಮೇಲೆ ಕೂತ್ಕೊಂಡು ಫೋನ್ ಮಾಡ್ತೀನಿ. ಒಂಚೂರು ಸಾಮಾನು ಏನು ಬೇಕು ಹೇಳವ.
ಏನಪ್ಪ ಏನೇನು ಬೇಕು ಅಂತೀಯಪ್ಪ?
ಅವ ಸಾಮಾನು ಏನು ಬೇಕು ಹೇಳು.
ಅಪ್ಪ ಮನೇಲಿ ಒಂದು ಸಾಮಾನು ಇಲ್ಲ ಕಲ್ಲ, ಒಂದು ಸಾಮಾನು ಇಲ್ಲ. ಅವ ತರಕಾರಿ ತಂದ್ಕೊಟ್ಟಿಲ್ಲ ಅಷ್ಟೇ ಕಣಪ್ಪ. ನಾವು ನಿನ್ನ ಅಕ್ಕ ಕಡ್ದೋದಿಲ್ಲ, ನಾವು ಏನು ಮಾಡ್ಕೊಂಡು ತಿಂದಿಲ್ಲ.
ತರಕಾರಿ ಅವರು ಅಷ್ಟೇ ಅಪ್ಪ, ಇನ್ನೇನು ಇಲ್ಲ ಕಣಪ್ಪ.
ಫಸ್ಟ್ ಫಸ್ಟ್ ಬರ್ತಾರಲ್ಲ, ಏನಾರೇ ಮಾಡ್ಕೊಡ್ಬೇಕಾ?
ಫಸ್ಟ್ ಬಂದು ಒಪ್ಕೊಂಡು ಹೋಗ್ಲಿ. ಬಂದಿಸಕ್ಕೆ ಒಂಚೂರು ಉಪ್ಪಿಟ್ಟು ಒಂಚೂರು ಕೇಸ್ ಕೇಸರಿ ಬಾತ್ ಮಾಡಿ ಕೊಟ್ಬಿಡೋದ. ಸರ್ಗಿರ್ ಬಾತ್ ಬೇಡ, ಫಸ್ಟ್ ಫಸ್ಟು ಹುಳಿ ಹಿಂಡ್ಬೇಡ್ದು. ಟೀ ಕುಡಿಯೋದು ಕುಡಿದ್ರೆ ಕುಡಿಲಿ ಟೀ ಅಪ್ಪ. ಜ್ಯೂಸ್ ಗೀಸ್ ಬೇಡ, ಜ್ಯೂಸ್ ಬೇಡ ಕಣಪ್ಪ, ಹುಳಿ ಏನು ಬೇಡ. ಬಂದಿಸಕ್ಕೆ ಕೇಸರಿ ಬಾತ್ ಉಪ್ಪಿಟ್ಟು ತರಿಸಿ ಮಾಡ್ಬೇಡ ಸುಮ್ಕಿರು.
ಅವ ಆಮೇಲೆ ಸೀರೆ ಗೀರೆ ತರಬೇಕವ.
ಸೀರೆ ಅಯ್ಯೋ ತಂದಿಯಪ್ಪ.
ಅವನು ಕೆಲಸದಲ್ಲಿರೋನು ಸ್ಟ್ಯಾಂಡರ್ಡಾಗಿ ಕೇಳ್ತಾನೆ.
ಈ ಕಣ್ಕದ ಏನು ಕೆಲಸ ಬಂತಿ?
ಓ ಗೌರ್ಮೆಂಟ್ ಕೆಲಸ ಬಂತೆ, ಅವರು ಬಡವ್ರ ಮನೆ ಹೆಣ್ಣಾದ್ರೂ ಸಿಕ್ಕಿಲ್ಲ, ಚೆನ್ನಾಗಿರ್ಬೇಕು ಅಂದ್ಕೊಂಡು ಹುಡುಕ್ತಾವ್ರಂತೆ ಅವ್ವ. ಅದಕ್ಕೆ ನನ್ನ ಫ್ರೆಂಡು ಹೇಳ್ದ, ಅವ್ನ ಫ್ರೆಂಡ್ ಅವನು ಭಾರಿ ಚೆನ್ನಾಗಿದ್ದಾನಂತೆ ಕಣವ, ಒಳ್ಳೆ ಸಂಬಂಧವಂತೆ ಅವ್ರ ಮನೆ. ಹೆಂಗೋ ಅವ ನನ್ನ ಜೀವನ ಹೆಂಗಾರ ಆಯಿತು ಕಣವ. ನಾವು ತಂಗಿ ಮದುವೆ ಮಾಡಿಬಿಟ್ಟು ಹೋಗಿ ನಮ್ಮ ಊರ ಸೇರ್ಕೊಳಕಾಯ್ತದೆ ಅಲ್ವವ?
ನವೀನ ನಿಜವಾಗ್ಲೂ ಜವಾಬ್ದಾರಿ ಇಲ್ಲ ಅನ್ಕೊಂಡಿದ್ದಕ್ಕಲ್ಲ, ಜವಾಬ್ದಾರಿ ಇಲ್ಲ ಇವನಿಗೆ ಅಂತ ಅನ್ಕೊಂಡಿದ್ದೆ. ಏನಪ್ಪ ಇಷ್ಟು ಜವಾಬ್ದಾರಿ? ಹಾಂ, ದುಡ್ಡು ಕಾಸಿಗೆ ಯೋಚನೆ ಮಾಡಬೇಡ, ಹೊಲವ ಬೊಗ್ಗಿಗೆ ಮಾಡ್ಬಿಡಕಾಯ್ತದೆ ಅಲ್ವಾ?
ಏನು ಮಾಡಂಗಿಲ್ಲ ಅವ್ರಿಗೆ, ಏನು ಬೇಡವಂತೆ ಕಣವ, ಏನು ಬೇಡವಂತೆ, ಚೆನ್ನಾಗಿ ನೋಡ್ಕೊಂಡ್ರಂತೆ ಕತೆ. ಸುಮ್ಕಿರು, ಇಬ್ರು ಗಂಡಿಕ್ಲಂತೆ, ಇವನೇ ಹಿರಿ ಮಗನಂತೆ ಅವ. ಆದರೆ ಹೆಣ್ಣು ಚೆನ್ನಾಗಿರ್ಬೇಕು ಅಂತ ಅಂತಾರೆ. ನಮ್ಮ ನಂದಿನಿ ಅದೃಷ್ಟವಂತೆ ಕಣವ, ಅದೃಷ್ಟವಂತೆ.
ಕಣಪ್ಪ. ಹ್ಞೂ, ನೀನು ಹಿಂಗೆ ಅಂತ ಇದೆಯಲ್ಲ, ನಿಜವ ನಂಬ ಮತ್ತ. ಗೌರ್ಮೆಂಟ್ ಕೆಲಸ ಕಷ್ಟಪಟ್ಟು ಓದಿ ಕೆಲಸ ತಗೊಂಡು ಇವತ್ತು ಅವರು ನಮ್ಗೆ ವರದಕ್ಷಿಣೆ ಇಲ್ಲ ಮದುವೆ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಅದು ಸತ್ಯವಪ್ಪ, ನಂಬ ಮಾತಾ? ಹೇಳು ನೀನೇ. ಈ ಕಾಲದಲ್ಲಿ ಹೊಲ ಉಳನು ನೂರು ಗ್ರಾಮ್ ಚಿನ್ನ ಮಡಗು, ಒಂದು ಸ್ಕೂಟ್ರ್ ಮಡಗು, ಚಿತ್ರದಲ್ಲಿ ಮದುವೆ ಮಾಡು, ನಮ್ಮ ಕಡೆಯವ್ರಿಗೆ ಹಂಗೆ ಮಾಡು, ನಮ್ಮ ಕಡೆಯವ್ರಿಗೆ ಹಿಂಗೆ ಮಾಡು, ನಮ್ಮ ಕಡೆಯವ್ರಿಗೆ ಊಟ ಅದು ಮಾಡಿಸಿ, ನಮ್ಮ ಕಡೆಯವ್ರಿಗೆ ಊಟ ಇದು ಮಾಡಿಸಿ ಅಂತ ಅನ್ನೋ ಕಾಲ ಅಂತಿದ್ರಲ್ಲಿ ಗೌರ್ಮೆಂಟ್ ಕೆಲಸ ಅಂತೀಯೇ.
ಅವ್ವ ಸುಮ್ ಕೂತ್ಕವ, ಗೌರ್ಮೆಂಟ್ ಕೆಲಸ ಆದರೆ ಹೆಣ್ಮಕ್ಳು ಸಿಗ್ಬೇಡವಾ? ಅದಕ್ಕೆ ಗಡಿ ನೀನು
ಮನೆ ಓನರು ಏನೋ ಅಂದಳು ಕಣಪ್ಪ.
ಬಾಡಿ ಕೊಟ್ಬಿಟ್ಟು ಅಮ್ಮ ಬರ್ಬೇಡ ಮನೆ ಹತ್ರ ಅಂತ ಹೇಳ್ಬಿಟ್ಟು ಸುಮ್ಕಿರು.
ಈ ಕಣ್ಕದಂಗೆ ಮಾಡಿ.
ಮುಂದುವರಿಯುವುದು.
ಸರಿ, ನನ್ನ ಮಗಳೇ ಕಂಕಣ ಬಲ ಕೂಡ್ ಬಂತು. ಅದೇ ಗೌರ್ಮೆಂಟ್ ಕೆಲಸದವ್ರಂತೆ ಕಣಪ್ಪ, ಹೊರಗೆ ಏನು ಬೇಡ ಅಂದಿದ್ರಂತೆ. ನನ್ನ ಮಗಳು ಚಂದಕ್ಕೆ, ನನ್ನ ಮಗಳು ಅಂದಕ್ಕೆ, ಆಮೇಲೆ ನಮ್ಮ ಒಳ್ಳೆ ತನಕೆ. ಯಾಕೆ ದೇವ್ರಿಲ್ಲ ದೇವ್ರಿಲ್ಲ ಅಂತೀವಿ, ಯಾಕಿಲ್ಲ ದೇವರು? ನನ್ನ ಮಗಳಿಗೆ ಗೌರ್ಮೆಂಟ್ ಕೆಲಸದಾನೆ ಬರ್ತಾನೆ ನನ್ನ ಹಳ್ಳಿ ಆಗವನು, ಇನ್ನೇನು ಬೇಕು ನನಗೆ? ಏನು ಬೇಕು? ಏನು ವರದಕ್ಷಿಣೆ ಬೇಡ ಅಂತ ಅಂದ್ಬಿಟ್ಟಿದ್ರಂತೆ. ನೋಡ್ದಾನೆ ಹಂಗೆ ಅಂದವನೇ ಅಂದಮೇಲೆ ನನ್ನ ಮಗಳು ನೋಡಿದ್ರೆ ಒಪ್ಕೊಂಡೇ ಒಪ್ಕೋತಾರೆ, ಒಪ್ಕೊಳ್ದೇನೆ ಅಂತಿಲ್ಲ. ಅಯ್ಯಪ್ಪ, ನಾನು ಮಾತ್ರ ಏನಾರ ಆಗೋಗ್ಲಿ ಅವನಿಗೆ ಮದುವೆ ಮಾಡ್ಬಿಡ್ತೀನಿ. ನಾನು ಹೇಳಿಲ್ವಾ, ಆ ದರಿದ್ರ ತೊಲಗಬೇಕು, ನಾವು ಚೆನ್ನಾಗಬೇಕು ಅಂತ. ಆ ದರಿದ್ರ ತೊಲಗ್ ತಗ್ಸೋಣ. ನನ್ನ ಮಗಳಿಗೆ ಗೌರ್ಮೆಂಟು ಕೆಲಸದವನು ನೋಡಕ್ಕೆ ಬರ್ತಾವನೆ. ಇದೇ ಫಸ್ಟ್ ಟೈಮು ಗೌರ್ಮೆಂಟ್ ಕೆಲಸದವ್ನು ಬರ್ತಿರೋದು ನೋಡಿ. ಆ ಮುಂಡೆ ತುಳುಗಿದ ಮೇಲೆ ಗೊತ್ತಿದ್ದು ನನಗೆ ದರಿದ್ರ ಮುಂಡೆ ಅವಳು ಅಂತ. ಹ್ಞೂ, ಏನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ.